ಸ್ನೇಹಿತರೆ, ದತ್ತಾತ್ರೇಯರ ಎರಡನೇ ಭಾಗಕ್ಕೆ ಸ್ವಾಗತ. ಮೊದಲನೇ ಭಾಗದಲ್ಲಿ ನಾವು ನೋಡಿದ್ದೇವೆ, ಮೂರು ದೇವತೆಯರ ಆಜ್ಞೆಯ ಮೇರೆಗೆ ಬ್ರಹ್ಮ, ವಿಷ್ಣು ಮತ್ತು ಮಹಾದೇವನ ಸನ್ಯಾಸಿ ವೇಷಧಾರಣೆ ಮಾಡಿ ತಾಯಿ ಅನುಸೂಯಳ ಪರೀಕ್ಷೆ ತಾಣಲು ಭೂಮಿಗೆ ಬಂದರು. ಅವರು ತಾಯಿ ಅನುಸೂಯ ಮುಂದೆ ಒಂದು ಎಂತಹ ಷರತ್ತನ್ನು ಇಟ್ಟಿದ್ದರು ಎಂದರೆ ಇದನ್ನು ಕೇಳಿ ಪೂರ್ತಿ ಸೃಷ್ಟಿಯೇ ನಿರ್ಬೆರಗಾಗಿತ್ತು. ಸನ್ಯಾಸಿಯರು ಹೇಳಿದ್ದರು, ದೇವಿ, ನಿಮ್ಮ ದೇಹದ ಉಡುಪುಗಳನ್ನು ತೆಗೆದು ನಿರ್ವಸ್ತ್ರಗೊಂಡು ಭಿಕ್ಷೆ ನೀಡಿದರೆ ಮಾತ್ರ ನಾವು ಭಿಕ್ಷೆ ಸ್ವೀಕರಿಸುತ್ತೇವೆ. ಆ ಕ್ಷಣದ ಉದ್ವೇಗವನ್ನು ಊಹಿಸಿ ನೋಡಿ. ಒಂದು ಕಡೆ ಅತಿಥಿ ದೇವೋಭವ ಎಂಬ ಕರ್ತವ್ಯವಿತ್ತು, ಅಂದರೆ ಸಂತನೊಬ್ಬ ಹಸಿವಿನಿಂದ ಬಾಗಿಲಿಂದ ಹೋಗಬಾರದು. ಮತ್ತೊಂದು ಕಡೆ ಮಹಿಳೆಯ ಸ್ವಾಭಿಮಾನ ಮತ್ತು ಘನತೆ ಇತ್ತು. ಏನಾದರೂ ಅವಳು ನಿರಾಕರಿಸಿದರೆ ಋಷಿ ಅವಳನ್ನು ಶಪಿಸುತ್ತಾರೆ ಮತ್ತು ಅವಳ ಪತಿಯ ತಪಸ್ಸು ನಾಶವಾಗುತ್ತದೆ. ಅವಳು ಏನಾದರೂ ಒಪ್ಪಿಕೊಂಡರೆ ಅವಳ ಪವಿತ್ರತೆ ಹಾಳಾಗುತ್ತದೆ. ಈ ಧಾರ್ಮಿಕ ಬಿಕ್ಕಟ್ಟು ಎಷ್ಟು ದೊಡ್ಡದಾಗಿತ್ತೆಂದರೆ ದೇವತೆಗಳು ಸಹ ಆಕಾಶದಿಂದ ಉಸಿರು ಬಿಗಿದಿಡಿದು ನೋಡುತ್ತಿದ್ದರು. ಆದರೆ ತಾಯಿ ಅನಸೂಯ ಒಬ್ಬ ಸಾಧಾರಣ ಸ್ತ್ರೀಯಾಗಿರಲಿಲ್ಲ. ಆದರೆ ಅವಳು ಕೋಪದ ಬದಲಿಗೆ ದಿವ್ಯ ತೇಜಸ್ಸನ್ನು ಕಣ್ಣುಗಳಲ್ಲಿ ತುಂಬಿಕೊಂಡು ಆ ಮೂವರು ಋಷಿಗಳತ್ತ ನೋಡಿದಳು. ಮತ್ತು ಮುಂದೆ ಅವಳು ಏನು ಮಾಡಿದಳು ಎಂದರೆ ಅದೇ ಇತಿಹಾಸವಾಗಿ ಬಿಡುತ್ತೆ. ತಾಯಿ ಅನಸೂಯ ಮೌನವಾಗಿ ತನ್ನ ಪತಿ ಮಹರ್ಷಿ ಅತ್ರಿಯನ್ನು ನೆನಪಿಸಿಕೊಂಡಳು. ಅವಳಿಗೆ ಅನಿಸಿತು, ಸಾಮಾನ್ಯ ಸನ್ಯಾಸಿಗಳು ಎಂದಿಗೂ ಇಂತಹ ಬೇಡಿಕೆಯನ್ನು ಇಡುವುದಿಲ್ಲ, ಇದು ಯಾವುದೋ ದೈವಿಕ ಭ್ರಮೆಯಾಗಿರಬೇಕು. ಅವಳು ಮುಗುಳ್ನಗುತ್ತಾ, ಓ ಋಷಿಯರೇ, ನೀವು ನನ್ನ ತಂದೆಯಂತೆ. ಇದು ನಿಮ್ಮ ಇಚ್ಛೆಯಾಗಿದ್ದರೆ ನಾನು ಬೆತ್ತಲೆಯಾಗಿ ನಿಮಗೆ ಊಟ ನೀಡಬೇಕೆಂದರೆ ನಿಮ್ಮ ಇಚ್ಛೆಯನ್ನು ಅವಶ್ಯವಾಗಿ ಪೂರ್ತಿ ಮಾಡುವೆ. ಆದರೆ ನನ್ನದು ಒಂದು ಷರತ್ತಿದೆ. ಋಷಿಯರು ಯೋಚಿಸಿದರು, ಯಾವ ರೀತಿಯ ಷರತ್ತಿರಬಹುದು? ತಾಯಿ ಅನಸೂಯ ತನ್ನ ಕಮಂಡಲದಿಂದ ನೀರನ್ನು ಕೈಯಲ್ಲಿ ತೆಗೆದುಕೊಂಡು ಮಂತ್ರವನ್ನು ಪಠಿಸಿದಳು. ಆ ಮಂತ್ರ ಯಾವುದೇ ವೇದ ಮಂತ್ರಗಳಾಗಿರಲಿಲ್ಲ, ಬದಲಾಗಿ ಅವಳ ಪವಿತ್ರತೆಯ ಧರ್ಮವಾಗಿತ್ತು. ಅವಳು ಹೇಳಿದಳು, ನನ್ನ ಜೀವನ ನನ್ನ ಗಂಡನ ಸೇವೆಯಲ್ಲೇ ಕಳೆದಿದ್ದರೆ ಮತ್ತು ನಾನು ನನ್ನ ಆಲೋಚನೆಗಳು, ಮಾತುಗಳು ಅಥವಾ ಕಾರ್ಯಗಳಲ್ಲಿ ಯಾವುದೇ ಪಾಪವನ್ನು ಮಾಡಿಲ್ಲದಿದ್ದರೆ ಆಗ ಈ ಮೂರು ಸಂತರು ಈ ಕ್ಷಣದಲ್ಲಿ ಆರು ತಿಂಗಳ ಮುದ್ದಾದ ಮಕ್ಕಳಾಗಲಿ. ಆ ನೀರಿನ ಹನಿಗಳು ಆ ಮೂವರು ಋಷಿಗಳ ಮೇಲೆ ಬಿದ್ದ ತಕ್ಷಣ ಚಮತ್ಕಾರವಾಯಿತು. ನೋಡ ನೋಡುತ್ತಲೇ ಬೃಹತ್ ಮತ್ತು ಶಕ್ತಿಶಾಲಿ ಋಷಿಯರು ಅಳುವ ಮಕ್ಕಳಾಗಿ ಬದಲಾದರು. ಅವರು ತಾಯಿ ಅನುಸೂಯಳನ್ನು ಪರೀಕ್ಷಿಸಲು ಬಂದಿದ್ದರು ಮತ್ತು ಈಗ ಅವರು ನೆಲದ ಮೇಲೆ ಒದ್ದಾಡುತ್ತಾ ಕಿರುಚಾಡುತ್ತಾ ಇದ್ದಾರೆ. ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಈ ಮೂರು ದೇವರು ಮುದ್ದಾದ ಮಕ್ಕಳಾಗಿ ನಗುತ್ತಿರುವರು. ತಾಯಿ ಅನುಸೂಯಳು ನೋಡಿದಳು, ಈಗ ಕೋಣೆಯಲ್ಲಿ ಯಾವುದೇ ಪುರುಷರಿಲ್ಲ, ಬದಲಿಗೆ ಮೂರು ಮುದ್ದಾದ ಮಕ್ಕಳಿದ್ದಾರೆ. ಮತ್ತು ಒಂದು ತಾಯಿ ತನ್ನ ಮಕ್ಕಳ ಮುಂದೆ ಯಾವುದೇ ರೂಪದಲ್ಲಿ ಕಾಣಿಸಿಕೊಳ್ಳಬಹುದು, ಅದರಲ್ಲಿ ಯಾವುದೇ ದೋಷವಿರುವುದಿಲ್ಲ. ತಾಯಿ ಅವರನ್ನು ತನ್ನ ಮಡಿಲಲ್ಲಿ ಕೂರಿಸಿಕೊಂಡು ಮತ್ತು ಅವರಿಗೆ ಹಾಲುಣಿಸಿದಳು ಮತ್ತು ಅವರನ್ನು ತೊಟ್ಟಿಲಿನಲ್ಲಿ ಕೂರಿಸಿದರು. ಇಡೀ ಜಗತ್ತನ್ನೇ ಪೋಷಿಸುವ ತ್ರಿಮೂರ್ತಿಗಳು ಇಂದು ಒಬ್ಬ ಮಾನವ ಮಹಿಳೆ ಅವರನ್ನು ತೊಟ್ಟಿಲಿನಲ್ಲಿ ತೂಗುತ್ತಿದ್ದಳು.
ಭೂಮಿಯ ಮೇಲೆ ಮೂರು ದೇವರುಗಳು ತಮ್ಮ ಮಕ್ಕಳ ಸಂತೋಷವನ್ನು ಆನಂದಿಸುತ್ತಿದ್ದರು. ಆದರೆ ಅದೇ ಸಮಯದಲ್ಲಿ ಸ್ವರ್ಗದಲ್ಲಿ ಗದ್ದಲ ಉಂಟಾಯಿತು. ಬೆಳಗ್ಗೆ ಸಂಜೆ ಆಯಿತು ಮತ್ತು ಸಂಜೆ ರಾತ್ರಿ ಆಯಿತು. ಆದರೆ ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರ ಮೂವರು ಹಿಂದಿರುಗಿ ಬರಲೇ ಇಲ್ಲ. ಮೂರು ದೇವತೆಯರು ತಾಯಿ ಲಕ್ಷ್ಮಿ, ತಾಯಿ ಸರಸ್ವತಿ ಮತ್ತು ತಾಯಿ ಪಾರ್ವತಿ ಚಿಂತೆಗೊಳಗಾದರು. ಅವರಿಗೆ ಅನಿಸಿತ್ತು, ಅನುಸೂಯ ಅವರಿಗೆ ಶಾಪ ಕೊಟ್ಟಿರಬಹುದು. ಆಗಲೇ ಅಲ್ಲಿಗೆ ನಾರಾಯಣ ನಾರಾಯಣ ಎನ್ನುತ್ತಾ ನಾರದ ಮುನಿಯರು ಬಂದರು. ದೇವತೆಯರು ಗಾಬರಿಯಿಂದ ಕೇಳಿದರು, ನಾರದರೆ, ನಮ್ಮ ಸ್ವಾಮಿ ಎಲ್ಲಿದ್ದಾರೆ? ಅವರು ಕೇವಲ ಪರೀಕ್ಷಿಸಲು ಹೋಗಿದ್ದರು, ಆದರೆ ಇನ್ನೂ ಏಕೆ ಹಿಂತಿರುಗಿ ಬರಲಿಲ್ಲ? ನಾರದ ಮುನಿಯರು ನಗಾಡುತ್ತಾ ಹೇಳಿದರು, ತಾಯಿಯರೇ, ಚಿಂತಿಸಬೇಡಿ, ನಿಮ್ಮ ಸ್ವಾಮಿಯರು ಅಲ್ಲಿ ಬಹಳ ಸಂತೋಷದಿಂದಿದ್ದಾರೆ. ಅವರಿಗಂತೂ ಈಗ ಸ್ವರ್ಗಕ್ಕೆ ಬರುವ ಆಸೆಯೂ ಕೂಡ ಇಲ್ಲ. ದೇವತೆಯರು ಕೇಳಿದರು, ಏನು ಇದರ ಅರ್ಥ? ನಮಗೆ ಗೊತ್ತಾಗುತ್ತಿಲ್ಲ. ನಾರದ ಮುನಿಯು ಹೇಳಿದರು, ಚಿತ್ರಕೂಟದ ಆಶ್ರಮಕ್ಕೆ ಹೋಗಿ, ಅಲ್ಲಿ ಮೂರು ಪುಟ್ಟ ಹುಡುಗರು ತೊಟ್ಟಿಲಿನಲ್ಲಿ ಆಟವಾಡುತ್ತಿದ್ದಾರೆ. ತಾಯಿ ಅನುಸೂಯ ಅವರಿಗೆ ಲಾಲಿ ಆಡುತ್ತಿದ್ದಾರೆ ಮತ್ತು ಅವರು ಚೆನ್ನಾಗಿ ನಿದ್ರಿಸುತ್ತಿದ್ದಾರೆ. ನಿಮ್ಮ ಗಂಡಂದಿರು ತಮ್ಮ ಬಾಲ್ಯವನ್ನು ಮತ್ತೆ ಅನುಭವಿಸಲು ನಿರ್ಧರಿಸಿದ್ದಾರೆ. ಇದನ್ನು ಕೇಳಿದ ಕೂಡಲೇ ಮೂರು ದೇವತೆಯರಿಗೆ ನಿಂತ ನೆಲವೇ ಕುಸಿದಂತಾಯಿತು. ಅವರ ಅಸೂಯೆ ಮಾಯವಾಯಿತು. ಈಗ ಕೇವಲ ಪಶ್ಚಾತ್ತಾಪದ ಭಾವನೆ ಇತ್ತು. ಒಂದು ಸ್ತ್ರೀ ಶಕ್ತಿಯನ್ನು ಎದುರಿಸುವಲ್ಲಿ ತಾನು ತಪ್ಪು ಮಾಡಿದ್ದೇನೆಂದು ಅವರಿಗೆ ಅರಿವಾಯಿತು. ಒಂದು ಕ್ಷಣವೂ ವ್ಯರ್ಥ ಮಾಡದೆ ಮೂರು ದೇವತೆಗಳು ತಕ್ಷಣವೇ ಭೂಮಿಯ ಕಡೆಗೆ ಹೊರಟರು. ಚಿತ್ರಕೂಟದ ಆಶ್ರಮವನ್ನು ತಲುಪಿದ ದೇವತೆಗಳು ಕಂಡದ್ದು ಅದೇ ಮೂರು ದೇವರುಗಳು. ಅವರಿಗೆ ಪೂಜೆಯನ್ನು ಇಡೀ ಬ್ರಹ್ಮಾಂಡವೇ ಮಾಡುತ್ತೆ. ಆದರೆ ಇಲ್ಲಿ ಅದೇ ದೇವರುಗಳು ಅನುಸೂಯಳ ಮಡಿಲಲ್ಲಿ ಆಡುತ್ತಿದ್ದಾರೆ. ಮೂರು ದೇವತೆಯರು ಹಿಂಜರಿಕೆಯಿಂದ ಒಳಗೆ ಬಂದು ತಾಯಿ ಅನುಸೂಯಳ ಪಾದಗಳಿಗೆ ನಮಸ್ಕರಿಸುತ್ತಾ ತಾಯಿ ಮಹಾಲಕ್ಷ್ಮಿಯು ಹೇಳಿದರು, ದೇವಿ ಅನುಸೂಯ, ನಮ್ಮನ್ನು ಕ್ಷಮಿಸಿ, ನಾವು ಗಂಭೀರ ತಪ್ಪು ಮಾಡಿದ್ದೇವೆ. ನಮ್ಮ ಅಸೂಯೆಯಿಂದ ನಾವು ನಿಮ್ಮನ್ನು ಪರೀಕ್ಷಿಸಲು ಬಯಸಿದ್ದೆವು. ಆದರೆ ನೀವು ನಮಗೆ ಕಲಿಸಿದ್ದೀರಾ. ಒಬ್ಬ ಪತಿವ್ರತ ಸ್ತ್ರೀ ಶಕ್ತಿಯ ಮುಂದೆ ದೇವರು ಕೂಡ ತಲೆಬಾಗುತ್ತಾರೆ. ದೇವಿ ಪಾರ್ವತಿ ಹೇಳಿದರು, ಕೃಪೆ ತೋರಿ ನಮ್ಮ ಗಂಡಂದಿರ ವಾಸ್ತವಿಕ ರೂಪಕ್ಕೆ ಮರಳಿ ತನ್ನಿ. ತಾಯಿ ಅನುಸೂಯ ಕರುಣಾಮಯಿಯಾಗಿದ್ದಳು. ಅವಳು ಎದ್ದು ನಿಂತು ದೇವತೆಯರನ್ನು ಅಪ್ಪಿಕೊಂಡಳು. ಆಗಲೇ ಮಹರ್ಷಿ ಅತ್ರಿ ಹಿಂತಿರುಗಿ ಬಂದರು. ಅವರು ದಿವ್ಯ ದೃಷ್ಟಿಯಿಂದ ಪ್ರತಿಯೊಂದನ್ನು ಅರಿತಿದ್ದರು. ಅನುಸೂಯ ಹೇಳಿದರು, ದೇವತೆಯರೇ, ಇವರು ಈಗ ನನ್ನ ಮಕ್ಕಳಾಗಿದ್ದಾರೆ. ಇವರ ಮೇಲೆ ನನಗೆ ಮೋಹ ಉಂಟಾಗಿದೆ. ಆದರೆ ಒಬ್ಬ ಹೆಂಡತಿಯ ನೋವು ನನಗೆ ಅರ್ಥವಾಗುತ್ತದೆ. ಮತ್ತು ಮುಂದೆ ಅನುಸೂಯಳು ಮತ್ತೊಮ್ಮೆ ಕೈಯಲ್ಲಿ ನೀರಿಡಿದು ಮಂತ್ರ ಪಠಿಸಿದಳು. ಯಾವಾಗ ಈ ನೀರು ಅವರ ಮೇಲೆ ಬಿತ್ತು, ತಕ್ಷಣ ಆ ಮಕ್ಕಳು ತಮ್ಮ ನಿಜ ರೂಪಕ್ಕೆ, ಎಂದರೆ ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರನ ವಿರಾಟ ರೂಪದಲ್ಲಿ ಪ್ರಕಟವಾದರು. ಮೂರು ದೇವರುಗಳು ತಮ್ಮ ಕೈ ಜೋಡಿಸಿ ತಾಯಿ ಅನುಸೂಯ ಹಾಗೂ ಅತ್ರಿ ಋಷಿಗೆ ನಮಸ್ಕರಿಸಿದರು. ಭಗವಂತ ವಿಷ್ಣು ಹೇಳಿದರು, ಓ ದೇವಿ, ನಿನ್ನ ತಾಯಿಯ ಸ್ವಭಾವದ ಭಕ್ತಿಯಿಂದ ನಾವು ತುಂಬಾ ಸಂತೋಷಗೊಂಡಿದ್ದೇವೆ. ಕೇಳಿ ನಿಮಗೆ ಏನು ವರ ಬೇಕೆಂದು. ಅನುಸೂಯ ಹಾಗೂ ಅತ್ರಿಮುನಿಯು ಹೇಳಿದರು, ಪ್ರಭು, ನಮಗೆ ಬೇರೆ ಏನೂ ಬೇಡ.
ಈ ಕೆಲವು ಗಂಟೆಗಳಲ್ಲಿ ನಾವು ಅನುಭವಿಸಿದ ಸಂತೋಷವನ್ನು ನಾವು ಬಯಸುತ್ತೇವೆ. ನೀವು ಮೂವರು ವಾಸ್ತವವಾಗಿ ನಮ್ಮ ಮಗನಾಗಿ ನಮ್ಮ ಮನೆಯಲ್ಲೇ ಇರಿ. ತ್ರಿದೇವರು ತಥಾಸ್ತು ಎಂದರು. ಮತ್ತು ಈ ವರದ ಪರಿಣಾಮವಾಗಿ ನಂತರ ತಾಯಿ ಅನುಸೂಯ ಗರ್ಭದಲ್ಲಿ ಮೂರು ಗಂಡು ಮಕ್ಕಳ ಜನ್ಮವಾಯಿತು. ಬ್ರಹ್ಮನ ಅಂಶದಿಂದ ಚಂದ್ರನು ಜನಿಸಿದರು. ಶಿವನ ಅಂಶದಿಂದ ಕೋಪಗೊಂಡ ಆಶಿ ದುರ್ವಾಸರು ಜನಿಸಿದರು ಮತ್ತು ವಿಷ್ಣುವಿನ ರೂಪದಲ್ಲಿ ಅವನು ಬ್ರಹ್ಮ ಮತ್ತು ಶಿವನ ತೇಜಸ್ಸನ್ನು ಸಹ ಹೊಂದಿದ್ದನು. ಅವರೇ ಭಗವಂತ ದತ್ತಾತ್ರೇಯ. ಇದರಿಂದಾನೇ ಭಗವಂತ ದತ್ತಾತ್ರೇಯರ ಮೂರ್ತಿಯಲ್ಲಿ ಯಾವಾಗಲೂ ಮೂರು ತಲೆಯನ್ನು ನೋಡ ಸಿಗುತ್ತೆ. ಈ ಸ್ವರೂಪ ಸಂಕೇತಿಸುತ್ತದೆ ಇವರೊಬ್ಬರೇ ಸೃಷ್ಟಿಕರ್ತ ಬ್ರಹ್ಮ, ವಿಷ್ಣು ರಕ್ಷಕ ಮತ್ತು ಮಹಾಶಿವ ವಿನಾಶದ ಶಕ್ತಿಯನ್ನು ಸೂಚಿಸುತ್ತದೆ. ಅವರು ದತ್ತ ಎನಿಸಿಕೊಂಡರು ಏಕೆ ಎಂದರೆ ಅವರು ತನ್ನನ್ನು ಪೂರ್ತಿಯಾಗಿ ಅತ್ರಿಮುನಿಗೆ ಅರ್ಪಿಸಿದ್ದರು ಮತ್ತು ಅತ್ರಿಮುನಿಯ ಮಗನಾದ ಕಾರಣ ಅವರ ಹೆಸರಾಯಿತು ದತ್ತಾತ್ರೇಯ. ಸ್ನೇಹಿತರೆ, ಇದಾಗಿತ್ತು ಒಂದು ಅದ್ಭುತ ದತ್ತಾತ್ರೇಯರ ಜನ್ಮಕಥೆ. ಇಲ್ಲಿ ಭಕ್ತಿಯು ಭಗವಂತನಿಗೂ ತಲೆಬಾಗಬೇಕೆಂದು ಮಾಡಿತ್ತು. ಭಗವಂತ ದತ್ತಾತ್ರೇಯರು ಇಂದಿಗೂ ಚಿರಂಜೀವಿಯಾಗಿದ್ದಾರೆ. ನಂಬುತ್ತಾರೆ ಇಂದಿಗೂ ಅವರು ಗಿರಿನಾರ್ ಪರ್ವತ ಮತ್ತು ಕಾಶಿಯಲ್ಲಿ ತಮ್ಮ ಭಕ್ತರಿಗೆ ಆಶೀರ್ವಾದ ನೀಡುತ್ತಾರೆ. ಇವರಿಗೆ ಯಾವುದೇ ಗುರು ಇರಲಿಲ್ಲ. ಬದಲಿಗೆ ಇವರು ಪ್ರಕೃತಿಯ ಇಪ್ಪತ್ನಾಲ್ಕು ಅಂಶಗಳು ಎಂದರೆ ಭೂಮಿ, ಗಾಳಿ, ಪಾರಿವಾಳ ಮುಂತಾದವುಗಳನ್ನು ಗುರುಗಳೆಂದು ಪರಿಗಣಿಸಿ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡರು. ಈ ಕತೆ ನಮಗೆ ಕಲಿಸುತ್ತದೆ, ಅಹಂಕಾರ ದೇವರುಗಳಾಗಲಿ ಅಥವಾ ಮನುಷ್ಯರಾಗಲಿ ನಿಜವಾದ ಭಕ್ತಿಯ ಮುಂದೆ ಅವರಿಗೆ ಸೋಲಲೇಬೇಕು. ಸ್ನೇಹಿತರೆ, ನಿಮಗೆ ಭಗವಂತ ದತ್ತಾತ್ರೇಯರ ಜನ್ಮಕಥೆ ಇಷ್ಟವಾಗಿದ್ದರೆ ಒಂದು ಬಾರಿ ಕಮೆಂಟ್ ನಲ್ಲಿ ಪೂರ್ತಿ ಭಕ್ತಿಯಿಂದ ಬರೆಯರಿ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ಇದೇ ರೀತಿಯ ಇನ್ನಷ್ಟು ಕಥೆಗಳಿಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.